ಸ್ನೇಹಿತರೆ, ದಾನ ಮಾಡೋದು ಅತ್ಯಂತ ಶ್ರೇಷ್ಠ. ನಮ್ಮ ದಿನನಿತ್ಯದಲ್ಲಿ ಯಾವುದಾದ್ರೂ ಒಂದು ವಸ್ತುಗಳನ್ನು ದಾನ ಮಾಡ್ತಾ ಇರ್ತೀವಿ. ಅದರಲ್ಲೂ ದವಸ ಧಾನ್ಯ ಬಟ್ಟೆಗಳನ್ನು ದಾನ ಮಾಡೋದು ಸಹಜ. ಬಟ್ಟೆಯನ್ನು ನಾವು ಹೇಗೆ ದಾನ ಮಾಡಬೇಕು? ಏಕೆಂದರೆ ಹಾಗೆ ಬಟ್ಟೆಯನ್ನು ದಾನ ಮಾಡಬಾರ್ದು. ಯಾವತ್ತಂದರೆ ಆವತ್ತು ಬಟ್ಟೆಯನ್ನು ದಾನ ಮಾಡಬಾರ್ದು. ಬಟ್ಟೆಯನ್ನು ದಾನ ಮಾಡುವ ಮೊದಲು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಹಾಗಾದರೆ ಬಟ್ಟೆಯನ್ನು ದಾನ ಮಾಡಬೇಕಾದ್ರೆ ಯಾವ ನಿಯಮಗಳನ್ನು ಪಾಲಿಸಬೇಕು, ಹೇಗೆ ದಾನ ಮಾಡಬೇಕು, ಎಲ್ಲದನ್ನು ತಿಳಿದುಕೊಳ್ಬೇಕು. ಏಕೆಂದರೆ ಬಟ್ಟೆಯನ್ನು ದಾನ ಮಾಡೋದ್ರಿಂದ ನಮ್ಮ ದರಿದ್ರ ಹೋಗುತ್ತದೆ, ಅಥವಾ ನಮ್ಮ ದರಿದ್ರ ಇನ್ನೊಬ್ಬರಿಗೆ ಅಂಟಿಕೊಳ್ಳುತ್ತದೆ, ಅಥವಾ ನಮ್ಮ ಅದೃಷ್ಟ ಇನ್ನೊಬ್ಬರಿಗೆ ಅಂಟಿಕೊಳ್ಳುತ್ತೆ. ಯಾವುದಾದ್ರೂ ಆಗಿರಲಿ, ದರಿದ್ರ ಹೋಗಿದ್ರೆ ಹೋಗಲಿ, ಆದರೆ ಬೇರೆಯವರಿಗೆ ಯಾಕೆ ಹೋಗಬೇಕು? ಅದೃಷ್ಟ ಹೋದರೆ ಹೋಗಲಿ ಅನ್ನೋಕ್ಕಾಗುತ್ತಾ? ಅದಕ್ಕಾಗಿ ನಮ್ಮ ಬಳಿ ಇರಲೇಬೇಕು ತಾನೇ ಅದೃಷ್ಟ. ಆದ್ದರಿಂದ ಯಾವ ರೀತಿ ದಾನ ಮಾಡಬೇಕು ಬಟ್ಟೆಗಳನ್ನು ಅಂತ ತಿಳಿಯೋಣ. ನಮಸ್ಕಾರ ಎಲ್ಲರಿಗೂ, maanumanoj kannada YouTube ಚಾನಲ್ಗೆ ಸ್ವಾಗತ. ಹಿಂದೆಲ್ಲ ಬಡತನ ಅಂತ ಇತ್ತು. ಜನರಿಗೆ ತಿನ್ನೋದಕ್ಕೆ ಒಂದು ಹೊತ್ತಿನ ಊಟ ಕೂಡ ಇರ್ತಾ ಇರಲಿಲ್ಲ. ಹೊಟ್ಟೆ ಬಟ್ಟೆಯನ್ನು ಕಟ್ಟಿ ಕುಟುಂಬವನ್ನು ಸಾಕ್ತಾಯಿದ್ರು. ನಾವು ಈ ಸ್ಥಿತಿಯನ್ನು ಎದುರಿಸದೇ ಇದ್ದರೂ ಇದನ್ನೆಲ್ಲ ಅನುಭವಿಸಿದ ನಮ್ಮ ಹಿರಿಯರು ಆಗಾಗ್ಗೆ ಇವುಗಳನ್ನು ಹೇಳ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬಟ್ಟೆ ಇಲ್ಲದ ವ್ಯಕ್ತಿಯನ್ನು ನೋಡಲು ಸಾಧ್ಯವೇ ಇಲ್ಲ ಅನ್ಬೋದು. ವಾರ್ಡ್ರೋಬ್ ನೋಡ್ತಾ ಇದ್ದಂತೆ ಬಟ್ಟೆಗಳ ಸರಮಾಲೆಯನ್ನೇ ಕಾಣಬಹುದು. ವಿವಿಧ ರೀತಿಯ ಬಟ್ಟೆಗಳು, ವಿವಿಧ ರೀತಿಯ ಶೈಲಿಯಲ್ಲಿರುವಂಥ ಬಟ್ಟೆಗಳನ್ನು ಖರೀದಿಸಿರ್ತೀವಿ. ನಮಗೆ ಬೇಕೋ ಬೇಡವೋ ನೋಡಿದಾಕ್ಷಣ ಇಷ್ಟವಾದರೆ ಸಾಕು, ಆ ಬಟ್ಟೆಯನ್ನು ಖರೀದಿಸಿರ್ತೀವಿ. ಆ ಬಟ್ಟೆ ಬೇಡ ಅಂದರೆ ಸಾಕು, ಮೂಲೆಯಲ್ಲೇ ಇರುತ್ತೆ. ಯಾರಿಗಾದರೂ ದಾನವಾಗಿ ನೀಡ್ತೀವಿ. ಕೆಲವರು ಹೊಸ ಬಟ್ಟೆಯನ್ನೇ ದಾನ ಮಾಡ್ತಾರೆ, ಇನ್ನು ಕೆಲವರು ಧರಿಸಿ ಬಿಟ್ಟಂಥ ಹಳೆ ಬಟ್ಟೆಯನ್ನು ದಾನ ಮಾಡ್ತಾರೆ. ಬಟ್ಟೆಗಳನ್ನು ದಾನ ಮಾಡುವಾಗಲೂ ಕೆಲವೊಂದು ವಿಧಿವಿಧಾನಗಳನ್ನು ಪಾಲಿಸಬೇಕು. ಬಟ್ಟೆಯನ್ನು ದಾನ ಮಾಡೋದಕ್ಕಿಂತ ಮೊದಲು ಕೆಲವೊಂದು ವಿಚಾರಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇಲ್ಲವಾದರೆ ಜೀವನದಲ್ಲಿ ಕೆಟ್ಟ ಪರಿಣಾಮವನ್ನು ಅನುಭವಿಸಬೇಕಾಗತ್ತೆ. ಇದೆಲ್ಲ ಸೂಕ್ಷ್ಮ ವಿಚಾರಗಳು, ಆದರೂ ತಿಳಿದುಕೊಂಡಿರಬೇಕು. ಬಟ್ಟೆಯನ್ನು ನಾವು ಬೇರೆಯವರಿಗೆ ದಾನ ಮಾಡುವ ಮೊದಲು ಆ ಬಟ್ಟೆಯನ್ನು ನಾವು ದಾನ ಮಾಡಲು ಯೋಗ್ಯವಾ ಅಥವಾ ಇಲ್ವಾ ಅಂತ ತಿಳ್ಕೊಬೇಕು. ಒಂದು ವೇಳೆ ನೀವು ಧರಿಸದೇ ಇರುವಂತಹ ಬಟ್ಟೆಯನ್ನು ದಾನ ಮಾಡಲು ಹೊರಟ್ರೆ ಅದನ್ನು ಯಾವ ಕಾರಣಕ್ಕೆ ದಾನ ಮಾಡಬೇಕು ಅಂತ ತಿಳಿದಿರಬೇಕು. ದಾನ ಮಾಡಲು ತೆಗೆದುಕೊಂಡ ಬಟ್ಟೆ ಹರಿದಿದೆಯಾ, ಹಾಳಾಗಿದೆಯಾ, ಕೊಳಕಾಗಿದೆಯಾ ತಿಳಿದುಕೊಳ್ಬೇಕು, ನೋಡಬೇಕು. ಯಾವುದಾದ್ರೂ ಕೆಟ್ಟ ಘಟನೆಗಳೊಂದಿಗೆ ಸಂಬಂಧವನ್ನು ಹೊಂದಿದೆಯಾ ಅಂತ ಯೋಚಿಸಬೇಕು. ದಾನ ಮಾಡಲು ಯೋಗ್ಯವಾದ ಬಟ್ಟೆಯನ್ನು ಮಾತ್ರ ನಾವು ದಾನ ಮಾಡಬೇಕು. ಹರಿದು ಹೋದ ಬಟ್ಟೆಯನ್ನು, ಹಾಳಾದ ಬಟ್ಟೆಯನ್ನು, ಕೊಳಕಾದ ಬಟ್ಟೆಯನ್ನು ದಾನ ಮಾಡಬಾರ್ದು.
ಇನ್ನು ಬಟ್ಟೆಯನ್ನು ದಾನ ಮಾಡುವ ಮುನ್ನ ಕೆಲವೊಂದು ಕೆಲಸಗಳನ್ನು ಮಾಡಬೇಕು. ನಾವು ಯಾವುದೇ ಒಂದು ಬಟ್ಟೆಯನ್ನಾಗಿರ್ಬೋದು, ವಾಚ್ ಆಗಿರಬಹುದು, ಶೂ ಆಗಿರ್ಬೋದು, ಯಾವುದೇ ರೀತಿಯ ನಾವು ಧರಿಸುವಂತಹ ವಸ್ತುಗಳಾಗಿರ್ಬೋದು, ನಾವು ಧರಿಸಿದಾಗ ನಮ್ಮಲ್ಲಿನ ಭಾವನೆ, ಆಲೋಚನೆ, ಸಂದರ್ಭಗಳು ಬಟ್ಟೆಯನ್ನು ಸೇರಿಕೊಳ್ಳುತ್ತೆ. ನಮ್ಮಲ್ಲಿನ ಧನಾತ್ಮಕ ಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಬಟ್ಟೆಯಲ್ಲಿ ಸೇರಿಕೊಳ್ಳುತ್ತೆ. ಆದ್ದರಿಂದ ನಾವು ಧರಿಸಿದಂತಹ ಈ ವಸ್ತುಗಳನ್ನು ನಾವು ಬೇರೆಯವರಿಗೆ ದಾನ ಕೊಡುವ ಮುನ್ನ ಎಚ್ಚರಿಕೆಯಿಂದ ಕೊಡಬೇಕಾಗುತ್ತೆ. ನಮ್ಮಲ್ಲಿರೋಂಥ ಧನಾತ್ಮಕ ಶಕ್ತಿ ಅವರಲ್ಲಿ ಸೇರಿಕೊಳ್ಬಹುದು ಅಥವಾ ಋಣಾತ್ಮಕ ಶಕ್ತಿ ಸೇರಿಕೊಳ್ಬಹುದು. ಹಾಗಾಗಿ ನಾವು ದಾನ ಮಾಡಲು ಹೊರಟಾಗ ಆ ಬಟ್ಟೆಯನ್ನು ಸ್ವಚ್ಛಗೊಳಿಸಿ ಆ ಬಟ್ಟೆಯಿಂದ ನೆಗೆಟಿವ್ ಶಕ್ತಿ ಏನೇ ಇದ್ರೂ ಆ ಋಣಾತ್ಮಕ ಶಕ್ತಿಯನ್ನು ತೆಗೆದು ಹಾಕಬೇಕು. ಹೇಗೆ ತೆಗೆದುಹಾಕಬೇಕು ಅನ್ನೋದು ಗೊಂದಲವಿರ್ಬೋದು. ನಾವು ಬಟ್ಟೆಯನ್ನು ತೊಳೆಯುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ಆ ಬಟ್ಟೆಯನ್ನು ನಾವು ತೊಳಿಬೇಕು. ನಂತರ ಆ ಬಟ್ಟೆಯನ್ನು ದಾನ ಮಾಡಬೇಕು. ಇಲ್ಲ, ಬಟ್ಟೆಯನ್ನು ತೊಳೆಯುವಂಥ ನೀರಿಗೆ 2 ಸ್ಪೂನ್ ಹಾಲನ್ನು ಸೇರಿಸಿ ಆನಂತರ ಬಟ್ಟೆಯನ್ನು ತೊಳೆದು ಬಟ್ಟೆನ ಆಮೇಲೆ ಒಣಗಿಸಿ ಚೆನ್ನಾಗಿ ಆನಂತರ ದಾನ ಮಾಡಬಹುದು. ಈ ರೀತಿ ಉಪ್ಪು ನೀರಿನಲ್ಲಿ ಸ್ವಚ್ಛಗೊಳಿಸಿ ಅಥವಾ ಹಾಲಿನಲ್ಲಿ ಸ್ವಚ್ಛಗೊಳಿಸಬೇಕು. ಬಟ್ಟೆಯನ್ನು ದಾನ ಮಾಡುವ ಮೊದಲು ನಾವು ಯಾರಿಗೆ ಬಟ್ಟೆನ ದಾನ ಮಾಡ್ತೀವಿ ಅಂತ ತಿಳಿದಿರ್ಬೋದು. ಅದರಲ್ಲೂ ಗೌರವದಿಂದ ಬದುಕೋರಿಗೆ ದಾನ ಮಾಡಬೇಕು. ಬಟ್ಟೆಯ ಅವಶ್ಯಕತೆ ಇರೋರಿಗೆ ದಾನ ಮಾಡಿದ್ರೆ ನೀವು ದಾನ ಮಾಡಿದ್ದು ಸಾರ್ಥಕತೆ. ನನಗೇನು ಕಡಿಮೆ ಅನ್ನೋರಿಗೆ ದಾನ ಮಾಡಬಾರ್ದು. ನನ್ನ ಈ ನಿಷ್ಪ್ರಯೋಜಕ ವಸ್ತು ಇನ್ಯಾರಿಗೂ ಸಹಾಯವಾಗ್ತಿದೆ ಅನ್ನೋದನ್ನು ತಲೆಯಲ್ಲಿಟ್ಟುಕೊಂಡು ದಾನ ಮಾಡಿ. ದಾನ ಕೊಡ್ತಾ ಇದ್ದೀವಿ ಅನ್ನೋ ಅಹಂಕಾರ ನಿಮಗೂ ಬೇಡ, ದಾನ ಈಸ್ಕೊಳೋರ್ಗೂ ಬೇಡ. ಬಟ್ಟೆಯನ್ನು ದಾನ ಮಾಡುವಾಗ ಮನಸ್ಸಿನಲ್ಲಿ ಬೇಸರ, ದುಃಖ ಇಟ್ಕೋಬಾರ್ದು. ಇದು ನನ್ನದು, ನಾನು ಧರಿಸಿರುವ ಬಟ್ಟೆ, ಇದು ನನಗೆ ತುಂಬ ಇಷ್ಟದ ಬಟ್ಟೆ ಅಂತ ಕೊರಗಿಕೊಂಡು ದಾನವನ್ನು ಕೊಡಬಾರ್ದು. ಅತಿಯಾಗಿ ಮೋಹವನ್ನು ಇಟ್ಕೋಬಾರ್ದು. ನೀವು ಯಾವುದೇ ವಸ್ತುವಿನ ಮೇಲೆ ವ್ಯಾಮೋಹವನ್ನು ಇಟ್ಟುಕೊಂಡು ದಾನ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಫಲ ಸಿಗೋದಿಲ್ಲ. ದಾನ ಮಾಡೋದಕ್ಕೂ ಕೂಡ ಅದರದ್ದೇ ಆದ ಸಮಯ ಇದೆ. ಎಲ್ಲ ಸಮಯದಲ್ಲೂ ದಾನ ಮಾಡೋದು ತುಂಬ ಒಳ್ಳೆಯದೇನಲ್ಲ. ಯಾರಿಗೆ ಆಗಲಿ ಯಾವುದನ್ನೇ ಆಗಲಿ ದಾನ ಮಾಡಲು ಉತ್ತಮವಾದ ಸಮಯ ಅಂದರೆ ಮುಂಜಾನೆ. ಮುಂಜಾನೆ ಸಮಯ, ಅಮಾವಾಸ್ಯೆ ದಿನ, ಪೂರ್ಣಿಮೆ ತಿಥಿಯಂದು, ಶನಿವಾರದಂದು ದಾನ ಮಾಡೋದು ತುಂಬ ಒಳ್ಳೆಯದು. ಇದನ್ನು ದಾನ ಮಾಡಲು ಉತ್ತಮ ದಿನ ಅಂತ ಪರಿಗಣಿಸಲಾಗಿದೆ. ಹೀಗೆ ಸಮಯ, ಸಂದರ್ಭ, ವಾರ ಎಲ್ಲವನ್ನ ನೋಡಿ ನಾವು ದಾನ ಮಾಡಬೇಕಾಗುತ್ತೆ. ದಾನ ಮಾಡುವಾಗ ನಾನು ನನ್ನದು ಅನ್ನುವ ಅಹಂ ಇಲ್ಲದೆ ಬೇರೆಯವರಿಗೆ ಉಪಯೋಗವಾಗಲಿ ಅನ್ನೋ ಒಂದು ಒಳ್ಳೆಯ ಮನೋಭಾವನೆಯನ್ನು ಇಟ್ಕೊಂಡು ದಾನ ಮಾಡಿದರೆ ನೀವು ದಾನ ಮಾಡಿದ್ದು ಸಾರ್ಥಕವೆನಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಬಟ್ಟೆಯನ್ನು ದಾನ ಮಾಡಬೇಕಾದ್ರೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಿ ದಾನ ಮಾಡಬೇಕು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನೀವು ದಾನ ಮಾಡಬೇಕಾದ್ರೆ ಯಾವ ರೀತಿ ದಾನ ಮಾಡ್ತೀರಾ, ಯಾವುದಾದ್ರೂ ನಿಯಮಗಳನ್ನು ಪಾಲಿಸೋ ಹಾಗಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.